ಮೂರು ದೇಶಗಳಲ್ಲಿ ನೆಲೆಸಿರುವ ಮೂರು ಪವಿತ್ರ ಶಕ್ತಿಪೀಠಗಳು. ಇಲ್ಲಿ ದೇವಿಯ ಶಕ್ತಿಯ ಅನುಭವವಾಗುತ್ತದೆ ಮತ್ತು ಪ್ರತಿ ಭಕ್ತನ ಮನೋಕಾಮನೆಗಳು ಪೂರ್ಣಗೊಳ್ಳುತ್ತವೆ. ಶ್ರೀಲಂಕಾದ ನೈನಾತೀವು ದ್ವೀಪದಲ್ಲಿರುವ ನಾಗಭೂಷಣಿ ದೇವಸ್ಥಾನ. ಇಲ್ಲಿ ಭಕ್ತನಾಗವು ಪ್ರತಿದಿನ ದೇವಿಯ ಚರಣಗಳಿಗೆ ಪುಷ್ಪಗಳನ್ನು ಅರ್ಪಿಸುತ್ತಿತ್ತು. ಹಿಮಾಲಯ ಶ್ರೇಣಿಯಲ್ಲಿ ನೆಲೆಸಿರುವ ನೇಪಾಳದ ಗುಹ್ಯೇಶ್ವರಿ ಶಕ್ತಿಪೀಠ ಮತ್ತು ಬಾಂಗ್ಲಾದೇಶದ ಚಟ್ಟಾಲ ಭವಾನಿ ದೇವಾಲಯ. ಇಲ್ಲಿಯೇ ಮಾತೆ ಸತಿಯ ಬಲಗೈ ಬಿದ್ದಿತ್ತು. ಇಂದಿಗೂ ಅಸಂಖ್ಯ ಭಕ್ತರ ಇಷ್ಟಾರ್ಥಗಳನ್ನು ದೇವಿ ಪೂರೈಸುತ್ತಿದ್ದಾಳೆ. ಶ್ರೀ ಚಿಶಕ್ತಿ ಅಂಜಲಿ ಗಾಡ್ಗೀಲ ಇವರು ಈ ದಿವ್ಯಕ್ಷೇತ್ರಗಳಿಗೆ ಭೇಟಿ ನೀಡಿ ಹಿಂದೂ ರಾಷ್ಟ್ರದ ಸ್ಥಾಪನೆಗಾಗಿ ಪ್ರಾರ್ಥಿಸಿದರು. ಈ ಪ್ರಯಾಣವು ಕೇವಲ ಇತಿಹಾಸವಲ್ಲ, ಬದಲಾಗಿ ಭಕ್ತಿ, ಸಂಸ್ಕೃತಿ ಮತ್ತು ಶ್ರದ್ಧೆಯ ಜೀವಂತ ಸ್ಫೂರ್ತಿಯಾಗಿದೆ. ನಮ್ಮ ಹೊಸ ವಿಡಿಯೋದಲ್ಲಿ ಸಂಪೂರ್ಣ ಯಾತ್ರೆಯನ್ನು ವೀಕ್ಷಿಸಿ. ಶೀಘ್ರದಲ್ಲೇ ಸನಾತನ ಸಂಸ್ಥೆಯ ಯೂಟ್ಯೂಬ್ ಚಾನೆಲ್ನಲ್ಲಿ.